ನಿನ್ನ ಜೀವಿತದಲ್ಲಿ ಮುಂದೇನು ಮಾಡಬೇಕು ಅನ್ನುವಂಥದ್ದು ಪರಿಸ್ಥಿತಿಗಳು ಪ್ರಶ್ನಾರ್ಥಕವಾಗಿ ಮಾರ್ಪಟ್ಟಾಗ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿ ದೇವರ ಸನ್ನಿಧಿಯಲ್ಲಿ ಕೇಳಬೇಕು, ದೇವರು ಬಯಲ್ಪಡಿಸ್ತಾರೆ. ಕನ್ಫ್ಯೂಸ್ ಆಗಬಾರ್ದು. ಕನ್ಫ್ಯೂಸ್ ಆದಾಗ ಈ ದುಷ್ಟ ಇನ್ನೂ ಕನ್ಫ್ಯೂಸ್ ಮಾಡ್ತಾನೆ, ನಮಗೆ ದಾರಿ ಕಾಣದ ಹಾಗೆ ಸಂದೇಹಗಳನ್ನು ಹುಟ್ಟಿಸ್ತಾನೆ, ಪ್ರಾರ್ಥನೆ ಮಾಡದ ಹಾಗೆ. ಆದರೆ ನಾವು ಪ್ರಾರ್ಥನೆ ಮಾಡಿ ದೇವರ ಜೊತೆ ಕಾಯ್ತಾ ಇದ್ದಾಗ ನಮಗೊಂದು ಮಾರ್ಗ ಗೋಚರವಾಗ್ತದೆ, ನಮ್ಮೊಂದು ಗುರಿ ಅನ್ನುವಂಥದ್ದು ಕ್ಲಿಯರ್ ಆಗಿ ಕಾಣ್ತದೆ. ಪ್ರಾಬ್ಲಮ್ ಅಡ್ಡ ಬಂದಾಗಲೂ ಕೂಡ ಪ್ರಾರ್ಥನೆ ಅದಕ್ಕೊಂದು ಸೊಲ್ಯೂಷನ್ ಮಾಡ್ತದೆ. ವಾಕ್ಯದಿಂದ ದೇವರು ಒಂದು ಮಾರ್ಗ ಏರ್ಪಾಟು ಮಾಡ್ತಾರೆ, ಧೈರ್ಯಪಡಿಸ್ತಾರೆ. ಧೈರ್ಯದ ಆತ್ಮರು ನಮ್ಮ ಜೊತೆ ಇರುವಂಥವು. ಎಸ್ತೇರು ಮತ್ತು ಎಸ್ತೇರಳ ಜನಗಳಿಗೆ, ಜನಾಂಗಕ್ಕೆ ಒಂದು ಪ್ರಾಬ್ಲಮ್ ಬಂತು. ಎಸ್ತೇರಳು ಪ್ರಾರ್ಥನೆ ಮಾಡ್ತಾರೆ, ಯಹೂದ್ಯರು ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಒಂದು ಅವರಿಗೊಂದು ಸೊಲ್ಯೂಷನ್ ಆಗಿ ಕಾಣ್ತಾ ಇತ್ತು. ಇವತ್ತು ನಮಗೂ ಸೊಲ್ಯೂಷನ್ ದೇವರು ಇಟ್ಟಿದ್ದಾರೆ. ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ, ದೇವರ ಸಹವಾಸದಲ್ಲಿದ್ದಾಗ ಬಹಳ ಜನ ನಮಗೆ ಗುರಿ ಕಾಣ್ತಾ ಇಲ್ಲ, ನಮಗೊಂದು ದಾರಿ ಕಾಣ್ತಾ ಇಲ್ಲ, ನಾವು ಹೋಗುವಂಥ ಒಂದು ಡೆಸ್ಟಿನೇಷನ್ಗೆ ಹೇಗೆ ಸಾಗಬೇಕನ್ನುವಂಥದ್ದು ಕಾಣ್ತಾ ಇಲ್ಲ ಅಂತ ಅನ್ಕೊಳ್ತಿರ್ತಾರೆ. ಆದರೆ ದೇವರವ್ರಿಗೆ ಏರ್ಪಡಿಸಿದಂಥ ಒಂದು ದಾರಿ ಕಂಡುಕೊಳ್ಳದ ಹಾಗೆ ಈ ಒಂದು ಕನ್ಫ್ಯೂಸ್ ಮಾಡುವಂಥ ದುಷ್ಟ ಅವ್ರನ್ನ ತನ್ನ ಹಿಡಿತದಲ್ಲಿ ಇಟ್ಕೋಬೇಕಂತ ಅನ್ಕೊಳ್ತಿರ್ತಾನೆ. ನಾವು ಫೈಟ್ ಮಾಡಬೇಕಾದವ್ರು ಇವತ್ತು. ಫೈಟ್ ಮಾಡಲಾರ್ದೆ ನಾವು ಇದ್ರೆ ನಾವು ಮುಳುಗೋಗ್ತೀವಿ, ಫೈಟ್ ಮಾಡಿದ್ರೆ ನಾವು ಮೇಲೆ ಬರ್ತೀವಿ. ದೇವರು ನಮ್ಮನ್ನ ಪೇತ್ರನ ಹಾಗೆ ಮುಳುಗುವಂತೆ ಇಷ್ಟಪಡಲ್ಲ. ದೇವರು ಆ ಒಂದು ನೀರಿನ ಮೇಲೆ ನಡೆಯುವಂಥ ಪೇತ್ರನಾಗಿದ್ನಲ್ಲ, ಆ ರೀತಿ ನಮ್ಮ ಜೀವಿತ ಇಷ್ಟಪಡ್ತಾರೆ. The first preference, how we will grow gradually in the faith ಅನ್ನುವಂಥದ್ದು ಇಂಪಾರ್ಟೆಂಟ್. ದೇವರನ್ನ ನೋಡಿ ಪ್ರಾರ್ಥಿಸಿ, ವಾಕ್ಯವನ್ನು ಓದಿ ಪ್ರಾರ್ಥಿಸಿ, ಕರ್ತನನ್ನು ದೃಷ್ಟಿಸುವಾಗ ನಮ್ಮೊಂದು ದಾರಿ ಕ್ಲಿಯರ್ ಆಗಿ ನಮಗೆ ಕಾಣುತ್ತೆ.